शक्ति ॐ शिपरा सत्ये सत्य मरुरति ॐ सत्य ॐ विनायका ॐ शक्ति ॐ कामाक्षी ॐ शक्ति ॐ बङ्गारुकामाक्षी ॐ

செண்பகமும்ன்னையோடும் சீரார்ந்த தோங்கமோடும் சென் காந்தன் மலரும் கொண்டே தன்னிலும் உள்ளையோடு மல்லிதையும் கண்திடவும் தகு ಒಂದು ಮರ ಒಳ್ಳೆಯ ಫಲವನ್ನು ಕೊಡಲು ಆರಂಭಿಸುವಾಗ ಮಾತ್ರವೇ ಅದನ್ನು ಚೆನ್ನಾಗಿ ಸಂರಕ್ಷಿಸುವಿರಿ ಫಲ ನೀಡದ ಕಾಲದಲ್ಲಿ ಮರದ ಬಗ್ಗೆ ಚಿಂತಿಸುವುದೇ ಇಲ್ಲ ಫಲ ನೀಡದ ಕಾಲದಲ್ಲಿಯೂ ಆ ಮರವನ್ನು ಪೋಷಿಸಿ ಬೆಳೆಸಿದರೆ ಅದು ಫಲವನ್ನು ನೀಡುವಾಗ ದುಪ್ಪಟ್ಟಾಗಿ ನೀಡುತ್ತದೆ ಅದರ ಹಾಗೆಯೇ ಆಧ್ಯಾತ್ಮಿಕದಲ್ಲಿ ಬೆಳೆದು ಬಿಟ್ಟೆವು ಎಂದು ನೆನೆದುಕೊಂಡು ಆತ್ಮಾವಲೋಕನಕ್ಕಾದ ಕೆಲಸಗಳನ್ನು ಬಿಟ್ಟು ಬಿಡಬಾರದು ಸತತವಾಗಿ ನಿಯಂತ್ರಣದೊಂದಿಗೆ ಪ್ರಯತ್ನಗಳಲ್ಲಿ ತೊಡಗಿಸಿಕೊಳ್ಳಬೇಕು ಆಗ ದುಪ್ಪಟ್ಟು ಫಲ ಉಂಟು